ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಗಣೇಶನ ವಿಸರ್ಜನೆ ಮೆರವಣಿಗೆ ಅರ್ಧಕ್ಕೆ ನಿಂತಿದ್ದಕ್ಕಾಗಿ ಆಕ್ರೋಶಗೊಂಡ ಗಣೇಶ್ ಮಹಾಮಂಡಳಿ. ಲಕ್ಷಾಂತರ ಜನರು ಬೀದಿ ಮೇಲೆ ಸಂಭ್ರಮಾಚರಣೆ ಮಾಡಬೇಕಾದ್ರೆ ಜಿಲ್ಲಾಡಳಿತ ಯಾರನ್ನೋ ಮನವರಿಕೆ ಮಾಡಲು ಈ ಕೆಲಸ ಮಾಡಿದ್ದಾರೆ ಎಂದು ಆಕ್ರೋಶಗೊಂಡು ರಾಮನ ಜಪ ಮಾಡುವುದು ಹಾಗೂ ಗಣೇಶ ವಿಘ್ನಹರ್ತ ಗಣೇಶನ ಆರಾಧನೆ ಮಾಡುವ ಕೆಲಸ ಒಂದೂವರೆ ಗಂಟೆ ನಡೆದಿತ್ತು. ಯಾಕೆ ಈ ರೀತಿ ಆಯಿತು ಅನ್ನೋದು ಸುದ್ದಿಗೋಷ್ಠಿಯಲ್ಲಿ ಗಣೇಶ ಮಹಾಮಂಡಳಿಯ ಮುಖಂಡರುಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು. ಏನೆಲ್ಲ ಈ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು, ಯಾಕೆ ಇದು ಯಾರ ಹುನ್ನಾರ, ಇದು ಯಾರ ಕೈವಾಡ ಇದೆ, ಇದರಿಂದ ಯಾರು ಷಡ್ಯಂತ್ರ ನಡೆಸಿದ್ದಾರೆ ಎನ್ನುವ ತನಿಖೆ ಮಾಡಲೇಬೇಕೆಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಂಡಂತಹ ಗಣೇಶ್ ಮಹಾಮಂಡಳಿಯ ಮುಖಂಡರುಗಳು ಏನೆಲ್ಲ ಈ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಅಂದಿನಿಂದ ಇಂದಿನವರೆಗೆ ಸಾರ್ವಜನಿಕ ಗಣೇಶ ಮಂಡಳಿಗಳು, ಜಿಲ್ಲಾಡಳಿತ ಮತ್ತು ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರದ ಪ್ರತಿನಿಧಿ ಜನಪ್ರತಿನಿಧಿಗಳು ಸೇರಿಕೊಂಡು ನಮ್ಮ ಈ ಗಡಿ ಜಿಲ್ಲೆ ಆಂಧ್ರ ಮತ್ತು ಮಹಾರಾಷ್ಟ್ರದ ಗಡಿಗೆ ಹೊಂದ್ಕೊಂಡಿದ್ದು ಭಾಳ ಶಾಂತಿಯುತವಾಗಿ ಸೌಹಾರ್ದತೆಯಿಂದ, ವಿಶೇಷವಾಗಿ ನಮ್ಮ ಬೀದರ್ನಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರ ಹಬ್ಬಗಳು ಭಾಳ ಶಾಂತಿಯುತವಾಗಿ ನಡ್ಕೋತಾ ಬಂದಿವೆ. ಮತ್ತು ವಿಶೇಷವಾಗಿ ಗಣೇಶ ಹಬ್ಬ ಜಾತಿ ರಹಿತ, ಧರ್ಮರಹಿತ, ರಾಜಕೀಯ ರಹಿತವಾಗಿ ನಾವು ಆಚರಣೆ ಮಾಡ್ಕೋತಾ ಬಂದೆವು. ಈ ಎಲ್ಲದ ಯಶಸ್ವಿ ಹಿಂದೆ ಗಣೇಶ್ ಮಹಾಮಂಡಳಿ ಒಂದು ಪೂರಕವಾದಂಥ ವ್ಯವಸ್ಥೆ ಮತ್ತು ಸೇತುವೆ ಕೆಲಸ ಮಾಡ್ಕೋತಾ ಬಂದಿದೆ. ಆದರೆ ಮೊನ್ನೆ ನಮ್ಮ ಪ್ರೊಸೆಷನ್ನಲ್ಲಿ ಪ್ರತಿ ವರ್ಷ ನಾವು ಮಹಾಮಂಡಳಿ ಮೀಟಿಂಗ್ ಮಾಡಿಕೊಂಡು, ಜಿಲ್ಲಾಡಳಿತದ ಮೀಟಿಂಗ್ ಮಾಡಿಕೊಂಡು, ಮತ್ತು ಪೊಲೀಸ್ ಅಧಿಕಾರಿಗಳ ಜೊತೆ ಒಂದು ಮತ್ತೊಂದು ಸಭೆ ಮಾಡಿಕೊಂಡು, ಇವೆಲ್ಲ ಸಭೆಗಳದಾಗ ಎಲ್ಲಿಯೂ ಇಲ್ಲದಂಥ ವ್ಯವಸ್ಥೆ ನಮ್ಮಲ್ಲಿದೆ. ನಾವೆಲ್ಲ ಗಣಪತಿಗಳ ಪರವಾಗಿ ಒಂದೇ ವೇದಿಕೆಯಿಂದ ಮಹಾಮಂಡಳಿ ವತಿಯಿಂದನೇ ಎಲ್ಲ ಪರ್ಮಿಷನ್ಗಳು ತೊಗೊಂಬೋದಾಗಲಿ, ಎಸ್ ಪಿ ಪರ್ಮಿಷನ್ ಆಗಲಿ, ಸಿ ಎಮ್ ಸಿ ಪರ್ಮಿಷನ್ ಆಗಲಿ, ಕೆ ಇ ಬಿ ಪರ್ಮಿಷನ್ ಆಗಲಿ, ಎಲ್ಲವೂ ಮಹಾಮಂಡಳಿ ಎಲ್ಲ ಸಾರ್ವಜನಿಕ ಗಣಪತಿಗಳು ವಿಶೇಷವಾದಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದು ಪರಂಪರಾಗತ ನಡ್ಕೋತಾ ಬಂದೆ, ಇವಾಗಲೂ ನಡ್ಕೋತಾ ಇದೆ. ಆದರೆ ಹೋದ ವರ್ಷ ಯಾವುದೇ ಅಹಿತಕರ ಘಟನೆ ಆಗದಂತೆಯೇ ಯಾವುದೇ ಈ ಸಲ ಮೆರವಣಿಗೆಯಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಅನ್ಕೋಬೋದು, ನಾವು ಜಿಲ್ಲಾ ಆಡಳಿತ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಯಾರೇ ಯಾವುದೇ ಸಭೆಯಲ್ಲಿ ಕರೆದಾಗ ನಾವು ಪರಂಪರೆಯಂತೆ ಯಾವ ರೀತಿ ಮಾಡ್ಕೋತಾ ಬಂದೀವಿ ಆ ರೀತಿ ಮಾಡ್ಕೋತಾ ಬರ್ತೀವಿ, ನಿಮ್ಮ ಸಹಕಾರ ಇರಲಿ ಅಂತೇಳಿ ಹೇಳಿದೆವು. ಡಿ ಜೆ ಪರ್ಮಿಷನ್ ನಾವು ಕೊಡಲ್ಲ, ಡಿ ಜೆ ನಾವು ಸಮಯಕ್ಕೆ ಸರಿಯಾಗಿ ಬಂದ್ ಮಾಡ್ತೀವಿ, ಹತ್ತುವರೆಗೆ ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತು ಪದೇ ಪದೇ ಪೊಲೀಸ್ ಇಲಾಖೆ ನಮಗೆ ಹೇಳ್ತಾ ಬಂದರು. ನಾವು ಮಾತ್ರ ನಾವು ಯಾವತ್ತೂ ಅವ್ರಿಗೆ ನಾವು ಯಾವ ರೀತಿ ಮಾಡ್ಕೋತಾ ಬಂದೀವಿ, ನಾವು ಪರಂಪರೆ ಯಾವ ರೀತಿ ಮಾಡ್ಕೊಂಡು ನಾವು ನೀವು ಹೊಂದ್ಕೊಂಡು ಸೌಹಾರ್ದತೆಯನ್ನು ಮಾಡೋಣ ಎಂಬ ಮಾತನ್ನೇ ಹೇಳ್ಕೊತಾ ಬಂದಿದ್ದೀವಿ. ಆದರೆ ಏಕಾಏಕಿ ಲಕ್ಷಾಂತರ ಜನ, ನಮಗೆ ಒಂದೇ ಈ ದೊಡ್ಡ ಹಬ್ಬ, ಹಳ್ಳಿ ಹಳ್ಳಿಗಳಿಂದ ಬೇರೆ ಬೇರೆ ಕಡೆಯಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ಗಣೇಶ ಮಂಡಳಿಗಳು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಲಕ್ಷಾಂತರ ಜನ ಮೆರವಣಿಗೆಯಲ್ಲಿ ಇದ್ದಾಗ ಮೆರವಣಿಗೆ ಮಧ್ಯೆ ಮೆರವಣಿಗೆ ಪ್ರಾರಂಭದ ಮೊದಲನೇ ಗಣೇಶ್ ನಮ್ಮ ಮಹಾಮಂಡಳ ಸ್ವಾಗತ ಸಮಿತಿ ಅಂತ ಚೋಬಾರದಲ್ಲಿ ಇರ್ತದೆ. ಮೊದಲನೇ ಗಣೇಶ್ ಚೋಬಾರ ಬಂದಾಗೆ ಏನದಂದ್ರೆ ಅವರು ಡಿ ಜೆ ಕನೆಕ್ಷನ್ ಕಟ್ ಮಾಡಿದ್ದು. ಆದ್ದರಿಂದ ದೇವರ ದಯ, ಗಣೇಶನ ಇಚ್ಛೆ, ಯಾವುದೇ ಅನಾಹುತ ಆಗಿಲ್ಲ. ಲಕ್ಷಾಂತರ ರಸ್ತೆ ಮ್ಯಾಗಿದ್ದಾಗ, ಬೀದಿಯಲ್ಲಿದ್ದಾಗ ಆ ಕ್ರೌಡಿಗೆ ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಎಂಬಕ್ಕಂಥ ದಿಕ್ ದಿಕ್ ತಪ್ಪಿ ಆಯಿತು. ನಾವು ಮಹಾಮಂಡಳಿ ವತಿಯಿಂದ ಬಹಳಷ್ಟು ಪ್ರಯತ್ನಗಳು ಮಾಡಿದೆವು. ಕಡೆಗೆ ಒಂದೂವರೆ ತಾಸಿನ ನಂತರ ನಾವು ಅವ್ರಿಗೆ ಎರಡು ಗಂಟೆದಾಗ ಎರಡು ಗಂಟೆದಾಗ ನಾವು ಪ್ರೊಸೆಷನ್ ಮುಗಿಸ್ತೀವಿ, ನಾವು ನೀವು ಸೇರಿ ಎಲ್ಲ ಗಣಪತಿ ತರೋಣ, ಡಿ ಜೆ ಸ್ಟಾರ್ಟ್ ಮಾಡಿರಿ ಅಂತ ಎಷ್ಟು ಮನವರಿಕೆ ಮಾಡಿದೆವು. ಆದರೆ ಒಂದೂವರೆ ತಾಸು ನಮ್ಮದು ಅವ್ರದ್ದು ಡಿಸ್ಕಷನ್ದಾಗೆ ಟೈಮ್ ವೇಸ್ಟ್ ಆಯಿತು. ಇದರಿಂದ ರಾತ್ರಿಗೆ ಎರಡು ತಾಸಿನಾಗ ಮುಗಿಯ ಮುಗಿಬೇಕಾಗಿದ್ದ ಮೆರವಣಿಗೆ ಸುಮಾರು ಬೆಳಗಿನ ಜಾವ ಐದು ಗಂಟೆ ತನಕ ಆಯಿತು. ನಾವು ಕೊನೆಯ ಗಣಪತಿ, ಲಾಸ್ಟ್ ಗಣಪತಿ, ನಮ್ಮ ಶಿವಸೇನಾ ಗಣಪತಿ ಮತ್ತು ದೇವಿ ಕಾಲೋನಿ ಗಣಪತಿ ಶೋಭಾರಿಬಲ್ ಬಂದಾಗ ನಾಲ್ಕು ನಲವತ್ತೈದು ಆಗಿತ್ತು. ನಾವು ಮಹಾಮಂಡಳಿ ವತಿಯಿಂದ ಭಾಳ ಜನರಿಗೆ ಯಾವುದೋ ತಪ್ಪು ಕಲ್ಪನೆ ಅದ, ನಾವು ಚೋಬಾರಿ ಬಲ್ಲಿ ಇದ್ದಿಲ್ಲ ಅಂಬೋದು. ನಾವು ಲಾಸ್ಟ್ ಪೂಜೆ ನಾವೇ ಮಾಡಿದೆವು. ನಾವು ಚೋಬಾರಿ ಬಲ್ಲಿ ಯಾಕಂದ್ರೆ ಅಲ್ಲಿಂದ ಯಾಕೆ ಹೋದೆವು ಅಂದ್ರೆ ಎಲ್ಲ ಗಣಪತಿಗಳು ಡಿ ಜೆ ಬಂದು ಆಮೇಲೆ ಏನು ಪರ್ಮಿಷನ್ ಕೊಟ್ಟ ತಕ್ಷಣ ಈಶ್ವರ್ ಸಿಂಗ್ ನಾನೊಂದು ಕಡೆ, ಸೋಮಶೇಖರ್ ಪಾಟೀಲು, ಸೂರ್ಯಕಾಂತ್ ಶೆಟ್ಕರ್ ಒಂದು ಕಡೆ, ನಮ್ಮ ಪ್ರೊಸೆಷನ್ ಕಮಿಟಿ ಹುಡುಗರು ಒಂದು ಕಡೆ, ನಾವೆಲ್ಲರೂ ಗಣಪತಿಗಳು ಮುಂದೆ ಹಾಕುತ್ತಾ ಪೂರ್ಣ ನ್ಯಾಯಕಮಾನ ಒಳಗೆ ಬಂದಂಥ ಎಲ್ಲ ಗಣಪತಿಗಳು ಮತ್ತು ಅಷ್ಟೊತ್ತಿಗೆ ಮತ್ತೆ ಅಡಿಷ್ನಲ್ ಎಸ್ ಪಿ ಡಿ ಅಲ್ಲಿ ನಾವು ಹೊರಗಿದ್ದೇವೆ. ನಾಲ್ಕು ದೊಡ್ಡ ದೊಡ್ಡ ಗಣಪತಿಗಳು ನಾಲ್ಕು ಗಂಟೆಗೆ ಅವರು ಅವ್ರಿಗೂ ಒಳಗೆ ಕರ್ಕೋರಿ, ಹೆಂಗಾರ ಮಾಡಿ ಇವ್ರಿಗೆ ಒಳಗೆ ಹಾಕಿ ಹೋಗಾರ ಅಂತೇಳಿ ನಾವೇ ಪೊಲೀಸರಿಗೆ ಅಡಿಷ್ನಲ್ ಎಸ್ ಪಿಗೆ ಡಿ ಎಸ್ ಪಿಗೆ ಫೋನ್ ಮಾಡಿ ಕರ್ಸ್ಕೊಂಡು ಆ ಗಣಪತಿಗಳು ನಾಲ್ಕಕ್ಕೆ ಒಳಗೆ ಕಳಿಸ್ದೆವು.
ಯಾವುದೂ ಅನಾಹುತ ಆಗಿಲ್ಲ, ಚೆನ್ನಾಗಾಗಿದೆ. ಆದ್ರೆ ಇವತ್ತು ಯಾರ ಮನ ಯಾರಿಗೆ ಯಾರಿಗೆ ಸಂತೋಷ ಪಡಿಸ್ಲಾಕ, ಯಾರಿಗೆ ಹ್ಯಾಪಿ ಮಾಡ್ಲಾಕ ಪೊಲೀಸ್ ಈ ರೀತಿ ಮಾಡಿದ ಗೊತ್ತಿಲ್ಲ. ನಾವು ಪ್ರತಿ ವರ್ಷ ತತ್ತೆ ಈ ರೀತಿ ಮಾಡಿದ ಮಾಡಿದ್ರೆ ನಮ್ಮ ಮೆರವಣಿಗೆ ಎರಡಕ್ಕೆ ಮುಗಿತೀವಿ. ಪ್ರತಿ ವರ್ಷ ಎರಡು ಆಗ್ಯದ. ಒಂದೊಂದು ಸಲ ಈ ನಲವತ್ತು ವರ್ಷದಾಗ ನಾಲ್ಕು ಆಗ್ಯದ ಮೆರವಣಿಗೆ, ಐದು ಆಗ್ಯದ, ಎರಡು ಆಗ್ಯದ, ಮೂರು ಆಗ್ಯದ, ಒಂದೊಂದು ಸಲ ಒಂದಕ್ಕೂ ಮುಗ್ದದ. ನಾವು ಪರಂಪರೆ ಹಿಂದಿಂದ ಏನದ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರೇ ಇಲ್ಲಿ ದೊಡ್ಡವರಾಗಿ ಇವತ್ತು ಇಲ್ಲಿರ್ತಕ್ಕಂಥ ಎಡಿಷ್ನಲ್ ಎಸ್ ಪಿ ಇದ್ದವರು, ಇಲ್ಲಿ ಪಿ ಎಸ್ ಐಲಿಂದ ಸರ್ಕಲ್ ಡಿ ಎಸ್ ಪಿ ಆಗಿದ್ದವರ, ಇಲ್ಲಿರ್ತಕ್ಕಂಥ ಡಿ ಎಸ್ ಪಿ ಇಲ್ಲೇ ಪಿ ಎಸ್ ಐ ಇಲ್ಲೇ ಸರ್ಕಲ್ ಆಗಿದ್ದವ್ರ, ಇಲ್ಲಿ ಏನು ನಡೀತಂತೇಳಿ ಗೊತ್ತದ. ಆದ್ರೆ ಈ ಅಚಾನಕ್ ಡಿ ಜೆ ಬಂದ್ ಮಾಡಿ ಮಾಡಿದ್ದು ಯಾವ ರೀತಿ ಮಾಡ್ಯಾರ ಗೊತ್ತಿಲ್ಲ, ಅನಾಹುತ ತಪ್ಪಿದೆ. ಅದಕ್ಕಾಗಿ ನಮ್ಮ ಈ ಕ್ರಮವನ್ನು
ಪೊಲೀಸರದೇ ತಪ್ಪಂತೀರಿ?
ಇಲ್ಲ, ಪೊಲೀಸರ ತಪ್ಪು ಅಂತಲ್ಲ, ಅನಾಹುತ ಡಿ ಜೆ ಬಂದ್ ಮಾಡಿದ್ದು, ನಾವು ಡಿ ಜೆ ನಡೆಸ್ತಾರೆ ಅಂತೇಳಿ ನಾವು ಏನಂದಿದ್ದೇವೆ ಪದೇ ಪದೇ, ಡಿ ಜೆ ಬಂದ್ ಮಾಡಿದ್ರೆ ನೀವು ಕಣ್ಣಿಲ್ಲಿ ನೋಡಿರಿ ವಾತಾವರಣ ಹೆಂಗಿತ್ತು, ಏನಾದ್ರೂ ಅನಾಹುತ ಆಯ್ತಿತ್ತಂದ್ರೆ ಇವತ್ತು ಮಂಡ್ಯದಾಗ ಆಗ್ಯದ. ಈಗ ಹರ ಹೋದ ಸಲನೂ ಈಶ್ವರ್ ಖಂಡ್ರೆ ಇದ್ದರು. ಯಾರು ಸರ್ಕಾರ ಇದ್ದಾಗಲೂ ಯಾರು ಮಂತ್ರಿ ಇರ್ತಾರೆ, ಮಹಾಮಂಡಲ ಗೌರವ ಅಧ್ಯಕ್ಷರು ಅವರಿಗೆ ಮಾಡ್ಕೊಂಡು ನಾವು ಮಾಡ್ಕೋದು. ಪ್ರಭು ಚವ್ಹಾಣ್ ಇದ್ದರು. ನಮ್ಮ ಇವತ್ತಿನ ವೇದಿಕೆ ಮ್ಯಾಗನು ರಹೀಮ್ ಖಾನ್ ಅವರು ಇದ್ದರು, ನಗರಸಭೆ ಅಧ್ಯಕ್ಷರು ಇದ್ದರು, ಪ್ರೊಸೆಷನ್ ಮೊದಲನೇ ಪೂಜಾ ಬಂಡೆಪ್ಪ ಖಾಶಂಪುರ್ ಇದ್ದರು, ಸಿಖ್ ಕಮ್ಯುನಿಟಿದ ಅಷ್ಟು ಬಾಂಧವರು ಗುರು ಗುರುದ್ವಾರ ಪ್ರಬಂಧ ಕಮಿಟಿದವರು ಇದ್ದರು, ಕ್ರಿಶ್ಚಿಯನ್ ಕಮ್ಯುನಿಟಿ ಸೇರಿದಂಥ ಕಮ್ಯುನಿಟಿ ಸೇರಿದ ಹಸ್ತ ಹತ್ತಾರು ನಮ್ಮ ಫ್ರೆಂಡ್ಸು ಮಾಜಿ ಬಿ ಡಿ ಎ ಚೇರ್ಮನ್ ಅವರಿದ್ದರು.
ಸಂಜೆ
ನಾವು ಈ ಹಬ್ಬ ಯಾವುದೇ ರೀತಿಯಲ್ಲಿ ಮಾಡಿದ್ರು ನಾವು ಈ ಈ ರೀತಿ ಏನಾಗಿಲ್ಲ ಪುಣ್ಯ, ಏನರ ಆಗಿದ್ದಿರ್ತಂದ್ರೆ ಈ ಘಟನೆ ಈ ರೀತಿ ನಾವು ಏನರ ಆಗಿದ್ದಿರ್ತೈತೆ ಮೊದಲು ನಮಗೆ ಅರೆಸ್ಟ್ ಮಾಡ್ತೀವಿ, ಲೆಟರ್ ನಾವು ಕೊಟ್ಟಿದ್ರು ಇರ್ತೇವೆ, ನಮ್ಮ್ಯಾಗ ಹಾಕ್ತಿರು. ಇವತ್ತು ಏನಾಗಿಲ್ಲ ಅದು ನಮ್ಮ ಊರಿನ ಪುಣ್ಯ, ನಮ್ಮ ಇಲ್ಲಿರ್ತಕ್ಕಂಥ ದೇವ ದೇವತೆಗಳ ಪುಣ್ಯ ಅಂತ ತಿಳ್ಕೊರಿ, ಗಣಪತಿನ ಪುಣ್ಯ. ಆದ್ರೆ ಈ ರೀತಿಯಾಗಿದ್ದಂಥ ಕ್ರಮವನ್ನು ಮತ್ತೊಮ್ಮೆ ಮರುಕಳಿಸದಿರಲಿ. ನಾಳೆಯಿಂದ ಇನ್ನು ಜಿಲ್ಲೆದಾಗ ಎಲ್ಲ ಕಡೆ ಏನದಂದ್ರೆ ಮೆರವಣಿಗೆಗಳು ಹನ್ನೊಂದು ದಿನ ಮೆರವಣಿಗೆಗಳು ನಡೀತಾವೆ. ಹನ್ನೊಂದು ದಿನ ಗಣೇಶ ಮೆರವಣಿಗೆ ನಡೀತಾವೆ ಜಿಲ್ಲೆದಾಗ. ಎಲ್ಲಿಯೂ ಯಾವುದೇ ಅಗ ಅಹಿತಕರ ಘಟನೆ, ಯಾವ ಪೊಲೀಸ್ ಇಲಾಖೆ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು, ಅದೇ ಪೊಲೀಸ್ ಇಲಾಖೆ ಒಂದು ನಿರ್ಧಾರ ನಿರ್ಧಾರದಿಂದ ಜನರಲ್ಲಿ ಆತಂಕ ಜನರಲ್ಲಿ ಆತಂಕ ಮೂಡಿತ್ತು. ನಾ ಓಡ್ ನೀ ಓಡು, ನಾವು ಗಣಪತಿ ಮುಂದೆ ಹಾಕ್ಲಕ್ಕ ಮಹಾಮಂಡಳಿ ಹೊರಟ್ರೆ ನಮಗೆ ನೋಡಿ ಜನ ನಾವು ಬೆನ್ನು ಹತ್ತೋದು, ಪೊಲೀಸರು ಬಂದಾಗ ಪೊಲೀಸರಿಗೆ ನೋಡಿ ಜನ ಬೆನ್ನು ಹತ್ತೋದು.
ಅಲ್ಲ ಸರ್, ತಪ್ಪು ಯಾರ್ದು ಅಂತ
ನಾವು ಅದೇ ತಪ್ಪನ್ನು ನಾವು ತಪ್ಪು ತಪ್ಪು ಒಪ್ಪಿನ ಬಗ್ಗೆ ಅಲ್ಲ, ಪೊಲೀಸ್ ಏನು ಡಿ ಜೆ ಬಂದ್ ಮಾಡ್ಯ, ಅದರಿಂದ ಆ ಡಿ ಜೆ ಬಂದ್ ಮಾಡಿದಂಥ ವಿಷಯವನ್ನು ನಾವು ಖಂಡಿಸ್ತೀವಿ. ಅನಾಹುತ ಆಗಿಲ್ಲ, ಆ ರೀತಿ ಮಾಡಿ ಜನ ಭಯಭೀತರಾಗಿದ್ದರು. ಈ ಕುರಿತು ನಾವು ಮುಂದಿನ ದಿನಗಳಲ್ಲಿ ಈ ಘಟನೆ ಇನ್ನೂ ಮರುಕಳಿಸ್ಬಾರ್ದು. ಮತ್ತು ಈ ಘಟನೆ ಯಾರ ಮನವೊಲಿಸ್ಲಾಕ ಮಾಡ್ಯಾರು, ಇವತ್ತು ಸರ್ಕಾರದಾಗ ಇದ್ದವ್ರಿಗೆ ಯಾರಿಗೆ ಮನವೊಲಿಸ್ಲಾಕ ಮಾಡ್ಯಾರೋ ನಮಗೆ ಗೊತ್ತಿಲ್ಲ. ನಾವು ಇದಕ್ಕೆ ರಾಜಕೀಯ ಬಣ್ಣ ಕೊಡಬೇಡ್ದು ಅಂಥೇಳಿ ನಾವು ಯಾವುದೇ ನಾವು ಇದಕ್ಕೆ ರಾಜಕೀಯ ಇಲ್ಲ, ಎಲ್ಲರೂ ಸೇರಿ ಮಾಡೋದಕ್ಕೆ ರಾಜಕೀಯ ಬಣ್ಣ ಕೊಡಬಾರ್ದು ಅಂತೇಳಿ ನಾವು ಯಾವುದೇ ಬೇರೆ ವಿಷಯ ಮಾತಾಡಂದೇ ನಮ್ಮ ಈ ಹಬ್ಬಗಳು ಯಾಕಪ್ಪ ಇದೇ ಹಬ್ಬ ಮಾಡ್ತೀರಿ, ಒಂದೊಂದು ಹಬ್ಬದ ಡೆಫಿನೇಷನ್ ಬೇರೆ ಬೇರೆ ಅವ. ಅಂಬೇಡ್ಕರ್ ಜಯಂತಿ ಡೆಫಿನೇಷನ್ ಅಂಬೇಡ್ಕರ್ ಜಯಂತಿಗದ, ರಂಜಾನ್ ಹಬ್ಬದ ಡೆಫಿನೇಷನ್ ರಂಜಾನ್ ಹಬ್ಬಕ್ಕದ.
ಕಾನೂನು ಎಲ್ಲರಿಗೂ ಒಂದೇ ಅದ ಸರ್.
ನಾವು ಕಾನೂನು ಬಗ್ಗೆ ಮಾತಾಡ್ಲತ್ತಿಲ್ಲ, ನಾವು ಮಾಡ್ಕೋತಾ ಬಂದಿದ್ದ ಪರಂಪರೆ ಬಗ್ಗೆ ಮಾತಾಡ್ಲತ್ತಿದ್ದೇವೆ.
ಎಲ್ಲರಿಗೂ ಒಂದೇ ಅದ. ಡಿ ಜೆ ಹಚ್ಚೋರಿಗೆ ಒಂದೇ ಅದ, ಎಲ್ಲರಿಗೆ ಹಚ್ಚೋರಿಗೆ ಒಂದೇ ಅದ.
ನೋಡ್ರಿ, ನಾವೇನು ಹೇಳ್ತಾ ಇದ್ದೇವೆ, ನಾವು ಕಾನೂನು ಬಗ್ಗೆ ಏನೂ ನಾವು ಕಾನೂನು ಬಗ್ಗೆ ಯಾವುದೇ ಮಾತಾಡ್ಲತ್ತಿಲ್ಲ. ನಾವು ಈ ಹಬ್ಬ ನಲವತ್ತು ವರ್ಷದಿಂದ ಯಾವ ರೀತಿ ಆಚರಣೆ ಮಾಡ್ಕೋತಾ ಬಂದಿದ್ದೇವೋ ಅದೇ ರೀತಿ ಆಚರಣೆ ಮಾಡ್ಕೋತಾ ಬರ್ತೀವಿ ಅಂತೇಳಿ ಹೇಳ್ಕೊತಾ ಬಂದೀವಿ. ಮತ್ತು ಹೋದ ವರ್ಷನೇ ಹೋದ ವರ್ಷನೇ ಪೊಲೀಸ್ ಇಲಾಖೆ ನಮಗೆ ಎಷ್ಟು ಬೆಂಬಲ ಮಾಡಿದ, ಸ್ವತಃ ಎಸ್ ಪಿ ಡಿ ಸಿ ನಿಂತು ನಮ್ಮ ಜೊತೆ ಮೆರವಣಿಗೆದಾಗ ಭಾಗವಹಿಸಿ ಹಬ್ಬ ಮಾಡಿದ. ಒಂದೇ ವರ್ಷನಾಗ ಇಂಥ ಪರಿವರ್ತನೆ ಏನಾಯ್ತಪ್ಪ?
ಅಲ್ಲ, ನೈನ್ಟೀನ್ ಏಯ್ಟಿದಾಗ ಡಿ ಜೆ ಇತ್ತ?
ನೈ ನೈನ್ಟೀನ್ ಏಯ್ಟಿದಾಗ ಡಿ ಜೆ ಇದ್ದಿಲ್ಲ, ಬೇರೆ ವಾದ್ಯಗಳಿದ್ದು. ನೈನ್ಟೀನ್ ಏಯ್ಟಿಲಿಂದ ನಾವೇ ಇಪ್ಪತ್ತೈದು ವರ್ಷದಿಂದ ಮಹಾಮಂಡಲದಾಗ ಇದ್ದೆವು, ಕೆಲಸ ಮಾಡೋದು. ಯಾವತ್ತು ಕಾರ್ಯಕರ್ತ ಇದ್ದೆವು, ಯಾವತ್ತು ಪದಾಧಿಕಾರಿ ಇದ್ದೆವು, ಇಲ್ಲಿ ತನಕ ಬಂದಿದ್ದೆವು, ಯಾವತ್ತು ಮೆರವಣಿಗೆ ಸಮಿತಿದಾಗಿದ್ದೆ ಇಲ್ಲಿ ತನಕ ಬಂದಿದ್ದೆವು. ನಾವು ಇಪ್ಪತ್ತೈದು ಮೂವತ್ತು ನಲ್ವತ್ತು ವರ್ಷದಿಂದ ಯಾವತ್ತೂ ಯಾವ ಸಮ ಯಾವ ಯಾವ ಸಂದರ್ಭದಾಗ ಸಂದರ್ಭದಾಗ ಯಾವ ರೀತಿ ಇತ್ತು ಆ ರೀತಿ ಹೊಂದ್ಕೊಂಡು ಮಾಡಿಕೊಂಡು, ಮತ್ತು ಯಾವತ್ತೂ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಮಹಾಮಂಡಳಿ ಒಂದು ಸೇತುವೆ ರೀತಿ ಕೆಲಸ ಮಾಡ್ಕೊಂಡು ಹಬ್ಬ ಮಾಡ್ಕೋತಾ ಬಂದಿದ್ದೆವು. ಆ ಸೇತುವೆ ಮತ್ತು ಆ ಬಾಂಧವ್ಯ ಕೆಡಬೇಡ್ದು ಅಂತ ಈ ರೀತಿ ಆಗಿದ್ದಕ್ಕೆ ಯಾವುದೂ ಘಟನೆ ಆಗಿಲ್ಲ, ಸರಿ ಅದ.
ಒಗ್ಗಟ್ಟಿಲ್ಲ ಅಂತೀರ ಸರ್?
ಹಾಂ, ಏನಂದ್ರಿ?
ಒಗ್ಗಟ್ಟು. ಒಗ್ಗಟ್ಟು, ಒಗ್ಗಟ್ಟು.
ಒಗ್ಗಟ್ಟು, ಒಗ್ಗಟ್ಟಿಂದೇ ಹಬ್ಬ ಹಾಳು ಮಾಡ್ಬೇಕಾದ.
ಹ್ಞೂ.
ಒಗ್ಗಟ್ಟು ಒಗ್ಗಟ್ಟಲ್ಲಿ ನ ಹುಡುಗರು ಇವತ್ತು ಹುಡುಗರು ಬಲ್ಲ ಒಂದು ಡಿ ಜೆ ಕ್ರೇಜ್ ಅದ.
ಅಲ್ಲ, ಇದನ್ನು ಸಾಕಾಗಲ್ಲ, ಇನ್ನಷ್ಟು ಬೇಕೇನಂತೀನಿ ನಾನು.
ಹಾಂ
ಇನ್ನಷ್ಟು ಈಗ ಇದೆ ಒಗ್ಗಟ್ಟು ಇಲ್ಲ ಅಂತಿಲ್ಲ, ಅಷ್ಟು ಸಾಕಾಗಲ್ಲ, ಇನ್ನಷ್ಟು ಬೇಕೇನಂತೀನಿ.
ಹಾಂ
ಇಂಥ ಘಟನೆ ಮರುಕಳಿಸ್ತಂತ.
ಸರ್, ಎರಡೇ ಕ್ವಶನ್ ಹೇಳಿ. ಡಿ ಜಿ ಯಾಕೆ ಬಂದಾಯ್ತು ಮತ್ತೆ ಕರೆಂಟ್ ಯಾಕೆ ಹೋಯ್ತು? ಯಾವ ಉಸ್ತುವಾರಿ ಸಚಿವರು ಮ್ಯಾಗಡೆ ತಂದಿರೋ ವೇದಿಕೆ?
ಈ ಪತ್ರಿಕ್ ಈ ಈ
ಇವು ಕ್ಲಿಯರ್ ಆಗಿ ಮೂರು ಕ್ವಶನ್ ಉತ್ತರ ಹೇಳಿ.
ಇಡೀ ಊರು ತುಂಬ ಕರೆಂಟ್ ತೆಗೆದಿದೆ.
ಈ ಈ ಪತ್ರಿಕಾಗೋಷ್ಠಿ ಕರೆದಿದ್ದೆ ಈ ಈ ಪತ್ರಿಕಾಗೋಷ್ಠಿ ಕರೆದಿದ್ದೆ ಅಷ್ಟೇ ವಿಷಯಕ್ಕೆ.
ಇಡೀ ಹೋಲ್ ಸಿಟಿ.
ಓಕೆ.
ಈ ಪತ್ರಿಕಾಗೋಷ್ಠಿ ಮಾಡೋ ಉದ್ದೇಶನು ನಾವು ಯಾರ ಮ್ಯಾಗ ದೂರ್ಲಾಕ ದೂರ್ಲಾಕ ಯಾರಿಗೂ ಅಪರಾಧಿ ಸ್ಥಾನದಾಗ ನಿಂದ್ರಿಸ್ಲಾಕ ಅಥವಾ ಯಾವುದೋ ಕಮೆಂಟ್ ಅಲ್ಲ.
ಅಲ್ಲಲ್ಲ, ಡಿ ಜಿ ಬಂದಾಗ ಕಾರಣ ಬೇಕಲ್ಲ. ಒಂದೇ ಸಲ ಸಡನ್ಲಿ ಬಂದಾಗ ಯಾರು ಆದೇಶ ಮಾಡಿದ್ರು?
ನಾವು ಅದೇ ಕೇಳತ್ತಿದ್ದೆವು, ನಾವು ಎಲ್ಲಿ ನಿಮಗೆ ಡಿ ಜೆ ಬಂದ್ ಮಾಡ್ತೇವೆ, ಡಿ ಜೆ ಪರ್ಮಿಷನ್ ಇಲ್ಲ ನಾವು ಹೇಳ್ಕೊತಾ ಬಂದಿದ್ದೆವು. ಡಿ ಜೆ ಹುಡುಗರು ಹಚ್ತಾರ, ಹಾಂ, ಮತ್ತು ಅವರು ಬೇಗ ಬರ್ತಾರ, ಬೇಗ ಮುಗೀತದ, ನಾವು ಬೇಗ ಬಾ ಅಂತೇಳಿ ಮೂರು ದಿನ ಮಹಾಮಂಡಲದವ್ರು ಪ್ರತಿ ಗಣಪತಿಗೆ ಹೋಗಿ ಹತ್ತುವರೆ ಒಳಗಾಗಿ ನಾಯಕಮ್ಮಂದಾಗ ಬಾ ಅಂತ ಹೇಳಿದೆವು. ಆದ್ರೆ ಈ ಹಬ್ಬಗಳು ಹೆಂಗವ ಅಂದ್ರೆ ಎಲ್ಲ ಕಡೆ ಹುಡುಗರು ಬಂದಾಗ ಹುಡುಗರ್ದಾಗ ಜೋಶ್ ಇರ್ತದೆ. ಆ ಜೋಶ್ ಇದ್ದಾಗ ನಾವು ಮಹಾಮಂಡಲದವರಾಗಲಿ, ಅಡ್ಮಿನಿಸ್ಟ್ರೇಷನ್ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ, ನಾವು ಹೊಂದಾಣಿಕೆ ಮಾಡಿಕೊಂಡು ಯಾವುದೇ ಒಂದು ಘಟನೆ ಗಾಳಿ ಕೊಡಲ್ಗತ್ಲೆ ಹಬ್ಬ ಸರಿಯಾಗಿ ಮಾಡ್ಕೋಬೇಕಿತ್ತು. ಇವತ್ತು ವಿಳಂಬ ಆಗ್ಲಿಕ್ಕೆ ಕಾರಣ ಏನಾಯಿತು? ಇವತ್ತು ಅಶ್ ಅಂಥ ಒಂದು ಮೆರವಣಿಗೆದಾಗ ನೀವು ಸ್ವತಃ ಕಣ್ಣಿಲ್ಲಿ ನೋಡ್ರಿ, ಅಷ್ಟು ಪತ್ರಕರ್ತರು ನಮ್ಮ ಜೊತೆ ಚೌಬಾರಿ ಮ್ಯಾಗನೂ ಇದ್ರಿ, ಫೀಲ್ಡ್ದಾಗೂ ಇದ್ದೀರಿ, ನೀವು ಎಲ್ಲ ಕಡೆ ನೋಡಿರಿ. ಒಂದು ಏನಾರ ಅನಾಹುತ ಐತಿತ್ತಂದ್ರೆ ಯಾರು ಜವಾಬ್ದಾರ ನಮ್ಮೂರಿಗೆ? ಇವತ್ತು ಅನಾಹುತ ಆಗಿಲ್ಲ, ಆ ಗಣೇಶನ ಆಶೀರ್ವಾದ. ಆದ್ರೆ ಈ ಘಟನೆ ಈ ರೀತಿ ಡಿ ಜೆ ಬಂದ್ ಮಾಡೋದಕ್ಕೆ ಏನು ಕಾರಣದ ನಮಗೆ ಗೊತ್ತಿಲ್ಲ, ಯಾರಿಗೆ ಸಂತೋಷ ಪಡಿಸ್ಲಾಕ ಪೊಲೀಸ್ ಇಲಾಖೆ ಹಿಂಗೆ ಮಾಡ್ಯದ ಗೊತ್ತಿಲ್ಲ. ಇದ್ರ ತನಿಖೆ ಆಗಬೇಕು. ಇದು ಏನಾಗಿಲ್ದ್ರು ನಾವು ಮಾನ್ಯ ಮಂತ್ರಿಗಳು, ಇದ್ರ ಗೌರವ ಅಧ್ಯಕ್ಷರು ಅವರ, ಅವರಿಗೂ ಮಾನ್ಯ ಮಂತ್ರಿಗಳಿಗೂ ಈ ವಿಷಯ ಕುರಿತು ನಾವು ಕೇಳ್ತೀವಿ. ಅವರು ಮೀಟಿಂಗ್ ಮಾಡಿ ಮಿನಿಸ್ಟರ್ ಮಟ್ಟದಾಗ ನಾವು ಮೀಟಿಂಗ್ ಮಾಡಿದೆವು, ಜಿಲ್ಲಾಧಿಕಾರಿಗಳ ಕಚೇರಿದಾಗ ಮೀಟಿಂಗ್ ಮಾಡಿದೆವು. ಆ ಮೀಟಿಂಗ್ನಾಗೂ ಹೇಳಿದೆವು. ಮೊದಲನೇ ಸಲ ಮೊದಲನೇ ಸಲ ಎರಡೇ ಮೀಟಿಂಗ್ ಐತಿವು, ಒಂದು ಡಿ ಸಿ ಆಫೀಸ್ನಾಗ, ಒಂದು ಪೊಲೀಸ್ ಹೆಡ್ ಕ್ವಾರ್ಟರ್ನಾಗ. ಇದು ಮೊದಲನೇ ಸಲ ಇವ್ರು ಇವ್ರು ಡಿ ಜೆ ಬಂದ್ ಮಾಡ್ತೇವೆ, ಡಿ ಜೆ ಬಂದ್ ಮಾಡ್ತೇವೆ, ಈ ರೀತಿ ಆಯ್ತದೆ ಅಂತೇಳಿ ನಮಗೂ ನಲ್ವತ್ತು ವರ್ಷದ ಅನುಭವ ಇದ್ದ ಕಡೆಯಿಂದ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಗೌರವ ಅಧ್ಯಕ್ಷರಿರ್ತಕ್ಕ ಮಹಾಮಂಡಲ ಗೌರವ ಅಧ್ಯಕ್ಷರಿಗೆ ಅವ್ರ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡಿದೆವು. ಅವರು ಶಾಂತಿಯುತವಾಗಿ ಮಾಡ್ತೇವೆ, ಸಹಕಾರ ನೀಡ್ತೀವಿ ಅಂತೇಳಿ ಹೇಳ್ಯಾರ. ಅವರು ಸಹಕಾರ ಬಂದು ಪೂಜೆ ಮಾಡಿ ಹೋಗೋ ಹೊತ್ತಿಗೆ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ರಿ ಅಂದಾರ. ಅವರು ಆಯಿತು ಅಂತ ಹೇಳ್ಯಾರ. ಇವ್ರು ಆದ್ರೆ ಎಲ್ಲ ಮುಗಿದು ಎಲ್ಲರೂ ಅತಿಥಿಗಳು, ಎರಡೂ ಮಂತ್ರಿಗಳು ಬಂದು ಹೋಗಿದ ನಂತರ ಹನ್ನೆರಡು ಗಂಟೆ ಡಿ ಜೆ ಬಂದ್ ಮಾಡ್ಯಾರ. ಹನ್ನೆರಡು ಗಂಟೆ ಡಿ ಜೆ ಬಂದ್ ಮಾಡಿದ್ರು. ಈಶ್ವರ್ ಸಿಂಗರು, ನಾವು, ಸೋಮಶೇಖರ್ ಪಾಟೀಲ್, ನಾವೆಲ್ಲ ಮಹಾಮಂಡಲದವ್ರು ಎಷ್ಟು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಚಾಲೂ ಮಾಡಿದೆವು. ಕಡೆಗೆ ಎಲ್ಲ ಗಣಪತಿಗಳು ಎಲ್ಲಿಂದಲ್ಲಿ ನಿಂದಿರಿಸಿ ಸ್ಟಾಪ್ ಮಾಡಿ ಧರಣಾ ಚಾಲೂ ಮಾಡಿದೆವು, ಭಜನೆ ಚಾಲೂ ಮಾಡಿದೆವು, ಒಂದು ಹನುಮಾನ್ ಚಾಲೀಸ ಓದ್ದೆವು.
ಹನುಮಾನ್ ಚಾಲೀಸ.
ಅದೇ ಸಂದರ್ಭದಲ್ಲಿ ಬೀದರ್ನಲ್ಲಿ ಗಣಪತಿ ಹಬ್ಬ ಆರಂಭ ಆಗಿದೆ. ಆವಾಗ ಹಳೆ ಹಳೆ ನಗರದ ನೂತನ ಗಣೇಶ ಮಂಡಳಿ ಆ ಸಮಯದಲ್ಲಿ ಗಣಪತಿ ಹಬ್ಬವನ್ನು ಆರಂಭ ಮಾಡಿದೆ. ಅಂದಿನಿಂದ ಮೆರವಣಿಗೆ ನಡೀತದೆ. ವಿಷಯ ಸಮಯ ಸಮಯಕ್ಕೆ ಒಯ್ಯುವಂಥ ಪದ್ಧತಿಗಳು ಬದಲಾಗಿರ್ಬೋದು, ವಾದ್ಯಗಳು ಬದಲಾಗಿರ್ಬೋದು, ಆದರೆ ಯಾವತ್ತೂ ಕೂಡ ಈ ರೀತಿಯ ಒಂದು ವಾತಾವರಣ ಸೃಷ್ಟಿ ಯಾವತ್ತೂ ಕೂಡ ಆಗಿಲ್ಲ. ಬಹುಶಃ ಮಹಾಮಂಡಳಿ ಎಂಬತ್ತಕ್ಕೆ, ಗಣೇಶ್ ಮಹಾಮಂಡಳಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಮ್ಮ ಹಿರಿಯರು ಆರಂಭ ಮಾಡಿದ್ದಾರೆ.
ಅಂದಿನಿಂದ ಇಂದಿನವರೆಗೆ ಮಹಾಮಂಡಳಿ ಮತ್ತು ಅಡ್ಮಿನಿಸ್ಟ್ರೇಷನ್ ಇದರ ಮಧ್ಯೆ ಕೋಆರ್ಡಿನೇಟ್ ಆಗಿ ನಡೆದಿದೆ. ಮತ್ತು ಕೋಆರ್ಡಿನೇಟ್ ಮಾಡಿನೇ ಮೆರವಣಿಗೆಗಳನ್ನು ಸುಸೂತ್ರವಾಗಿ, ಶಾಂತವಾಗಿ, ಬಹುಶಃ ಪೊಲೀಸರು ಇದ್ದರೂ ಕೂಡ ಅವರ ಬಂದೋಬಸ್ತ ಬಿಟ್ಟು ನಮ್ಮ ವಾಲಂಟಿಯರ್ಸ್, ಮಹಾಮಂಡಳಿ ಕಾರ್ಯಕರ್ತರು ಸ್ವತಃ ಅಲ್ಲಿ ರಾತ್ರಿ ಜಾಗರಣ ಮಾಡಿ ಮೆರವಣಿಗೆಯನ್ನು ಯಶಸ್ವಿ ಮಾಡಿದಂಥ ಇತಿಹಾಸ ಬೀದರ್ದು. ಕಳೆದ ಬಾರಿಯೂ ಕೂಡ, ಕಳೆದ ಬಾರಿ ಮನೆ ಎಸ್ ಪಿ ಅವರು, ಮನೆ ಡಿ ಸಿ ಅವರು ಮುಕ್ತವಾಗಿ ಹೇಳಿದರು, ನೀವು ಹಬ್ಬವನ್ನು ಆಚರಣೆ ಮಾಡಿ, ಆರಾಮಾಗಿ ಮಾಡಿ ಅಂತೇಳಿ. ಆವಾಗೂ ಕೂಡ ನಾವು ಹೆಚ್ಚಿಗೆ ಬ ಅಂದರೆ ಅಡ್ ಮಹಾಮಂಡಳಿ ಯಾವತ್ತೂ ಕೂಡ ಅಡ್ಮಿನಿಸ್ಟ್ರೇಷನ್ಗೆ ಹೆಚ್ಚಿಗೆ ಭಾರ ಹಾಕಲಿಲ್ಲ. ಯಾಕೆ ನಿಂತ್ಕೊಳ್ತೀವಿ ರಾತ್ರಿಯಲ್ಲಿ? ಹಬ್ಬ ಚೆನ್ನಾಗಾಗಬೇಕು, ಜನ ನೋಡಬೇಕು, ಜನ ಭಾಗಿಯಾಗಬೇಕು, ಜನ ವಿಘ್ನಹರ್ತನ ದರ್ಶನ ಪಡಿಬೇಕು, ಮಕ್ಕಳಿಗೆ ದರ್ಶನ ಆಗಬೇಕು. ಆ ನಿಟ್ಟಿನಲ್ಲಿ ಮಹಾಮಂಡಳಿ ಕೊಂಡಿಯಾಗಿ ಪರಿವರ್ತ ಇದು ಕೊಂಡಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಆದರೆ ಬಹುಶಃ ನನಗೆ ಈ ವರ್ಷ ಅನಿಸ್ತದೆ, ಮಹಾಮಂಡಳಿ ಜೊತೆಯಲ್ಲಿ ಜೊತೆಯಲ್ಲಿ ಮೀಟಿಂಗ್ ಮಾಡಿದ ನಂತರ ಪದ್ಧತಿಯನ್ನು ಮುರಿಯುವಂಥ ಕೆಲಸ ಆಗಿದೆ. ಗಣೇಶ್ ಮಂಡಳಿಗಳನ್ನು ಕರೆದು ಮಾತಾಡಿಸಿ ಮಹಾಮಂಡಳಿ ಮತ್ತು ಗಣೇಶ್ ಮಂಡಳಿಗಳ ಮಧ್ಯೆ ಒಡಕು ತರುವಂಥ ಪ್ರಯತ್ನ ಎಲ್ಲೋ ಒಂದು ಕಡೆ ಅಡ್ಮಿನಿಸ್ಟ್ರೇಷನ್ನಿಂದ ಆಗಿದೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ನೇರವಾಗಿ ವಿಶ್ವಾಸ ಮಾಡಬೇಕಾಗಿತ್ತು. ಮತ್ತು ಇನ್ನೊಂದು, ಮಕ್ಕಳು, ಹೆಣ್ಮಕ್ಳು, ಸಾರ್ವಜನಿಕರು, ಲಕ್ಷಾಂತರ ಜನ ಬೀದಿ ಮೇಲಿದ್ದಾರೆ, ಲಕ್ಷಾಂತರ ಜನ. ಯಾಕಂದರೆ ವರ್ಷಕ್ಕೆ ನಡೆಯುವಂತಹ ಇದೇ ಹಬ್ಬಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಈ ರೀತಿ ದೊಡ್ಡ ಹಬ್ಬ ನಮ್ಮ ಬೀದರ್ನಲ್ಲಿ ಯಾವುದೂ ಆಗೋದಿಲ್ಲ. ಗಣಪತಿ ಹಬ್ಬ ಬಿಟ್ಟರೆ ಯಾವುದೂ ಹಬ್ಬಕ್ಕೆ ಸಮಾಜ ಸೇರುವುದಿಲ್ಲ. ಅಂಥ ಸಮಯದಲ್ಲಿ ಏಕಾಏಕಿ ನೀವು ಈ ರೀತಿಯ ಒಂದು ನಿರ್ಧಾರ ತಗೊಂಡು ಬಿಟ್ರಪ್ಪ ಅಂತ ಹೇಳಿದ್ರೆ, ಇವತ್ತು ನಾವಿದ್ದೀವಿ, ಇವತ್ತು ಧೈರ್ಯವಾಗಿ ಹೇಳ್ತೇವೆ, ನಾವು ಕೋಆರ್ಡಿನೇಟ್, ನಾವು ಎಲ್ಲರೂ ಕೂತ್ಕೊಂಡು ಅಂತಹ ವಾತಾವರಣ, ಅಂತಹ ಏನು ಲಕ್ಷಾಂತರ ಜನ ಇದ್ದರು, ಅವರ ಮನವೊಲಿಸುವಂಥ ಕೆಲಸವನ್ನು ಇವತ್ತು ನಾವು ಧೈರ್ಯವಾಗಿ ಮಾಡಿದೆವು. ಪೊಲೀಸರಿಗೆ, ಪೊಲೀಸ್ ಅಧಿಕಾರಿಗಳಿಗೂ ನಾವು ಹೇಳಿದ್ದೀವಿ, ನೋಡಿ ನೀವು ನಾವು ಸೇರಿ ಗಣಪತಿಯನ್ನು ಮುಂದುವರ್ಸೋಣ ಅಂತೇಳಿ. ಮತ್ತು ಮೆರವಣಿಗೆ ಲೈನ್ ಹತ್ತಿತ್ತು, ಬಹುಶಃ ಲೈನ್ ಅಲ್ಲಿ ಅಲ್ಲಿ ಆರಂಭ ಆಗಿತ್ತು ಲೈನ್. ಇನ್ನು ಒಂದು ಒಂದೂವರೆ ತಾಸು ಅವ್ರು ಶಾಂತವಾಗಿದ್ದರೆ ಬಹುಶಃ ಪೂರ್ತಿ ಮೆರವಣಿಗೆ ಮುಗ್ದೋಗ್ತಿತ್ತು.
ಇದು ಏಕಾಏಕಿ ನಡು ರಸ್ತೆಯಲ್ಲಿ ಹೆಣ್ಮಕ್ಳು ಮಕ್ಕಳು ಇದ್ದಾಗ ಈ ರೀತಿ ಮಾಡೋದು ಎಲ್ಲೋ ಒಂದು ಕಡೆ ಏನು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಮಾಡಿದ್ರು? ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡಬೇಕು, ಮತ್ತು ಕಾನೂನು ಸುವ್ಯವಸ್ಥೆಯನ್ನ ಬಿಟ್ಟು ಯಾವತ್ತೂ ಮಹಾಮಂಡಳಿ ಇಲ್ಲ ಅಂತ. ಎಲ್ಲದಕ್ಕೂ ಸಹಕಾರವನ್ನು ಕೊಡುವಂಥದ್ದು, ನಿಂತು ಸಹಕಾರ ಕೊಡುವಂಥದ್ದಿದೆ. ಆದರೆ ಇವತ್ತು ಸುದೈವ ವಿಘ್ನಹರ್ತನ ಆಶೀರ್ವಾದ ಅಂತ ನಾವು ತಿಳ್ಕೊಳ್ಬೋದು. ಯಾಕಂದ್ರೆ ಕ್ರೌಡ್, ಗಣಪತಿ ಕ್ರೌಡ್ ಹೇಗಿರ್ತದೆ ತಮಗೂ ಚೆನ್ನಾಗಿ ಗೊತ್ತಿದೆ, ನಮಗೂ ಚೆನ್ನಾಗಿ ಗೊತ್ತಿದೆ. ಅಂಥ ಕ್ರೌಡನ್ನು ನಾವು ಕಂಟ್ರೋಲ್ ಮಾಡಿದ್ದು. ಬೈದ್ರ ಮಹಾಮಂಡಲಿಗೆ ಬೈಲಿ, ಬೈದ್ರ ನಮಗೆ ಬೈಲಿ, ಆದ್ರೆ ನಾವು ಹೇಳಿದ್ದು ನೀವು ರಾಮ, ನೀವು ಹನುಮಾನ್ ಚಾಲೀಸವನ್ನು ಓದಿ, ರಾಮನಾಮ ಜಪವನ್ನು ಮಾಡಿ, ನಾವು ಬೆಳಗ್ಗೆ ಬೇಕಾದರೆ ಗಣಪತಿ ಒಯ್ಯೋಣ, ಆದರೆ ನೀವು ಮಾತ್ರ ಶಾಂತವಾಗಿರಿ, ನೀವು ಮಾತ್ರ ರಸ್ತೆ ಮೇಲೆ ಆರಾಮಾಗಿರಿ, ಯಾರೂ ಕೂಡ ಗೊಂದಲಕ್ಕೀಡಾಗಬಾರ್ದು, ಯಾರೂ ಕೂಡ ಗಡಿಬಿಡಿಯಲ್ಲಿ ಹೋಗಬಾರ್ದು, ಯಾರು ಹೇಳಿದರೂ ಕೂಡ ಯಾರು ಕೇಳಬಾರ್ದು, ಶಾಂತ ಆಗಿರಿ ಅಂತ. ಬಹುಶಃ ನಾವಿವತ್ತು ನಮ್ಮ ಜನರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಮಹಾಮಂಡಳಿಯ ನಿರ್ಣಯ ತಗೊಂಡಿತ್ತು, ತಾವೆಲ್ಲರೂ ಕೂಡ ಭಜನೆಯನ್ನ ಮಾಡ್ಕೋತ ಕೂತ್ಕೊಂಡು ಬಿಡಿ ಅಂತೇಳಿ, ಭಜನೆಯನ್ನ ಮಾಡ್ಕೊಂಡು ಕೂತ್ಕೊಂಡು ಬಿಡಿ, ರಾಮನಾಮ ಜಪ ಮಾಡಿ, ವಿಘ್ನಹರ್ತನ ಜಪ ಮಾಡಿ ಅಂತೇಳಿ ನಾವೇನು ಕರೆ ಕೊಟ್ಟಿದ್ದೀವಿ. ಬಹುಶಃ ನಮ್ಮ ಮಾತಿಗೆ ಎಲ್ಲ ಗಣೇಶ ಮಂಡಳಿದವರು ಒಪ್ಕೊಂಡು ರಸ್ತೆ ಮೇಲೆ ಯಾವುದೇ ರೀತಿಯಿಂದ ಯಾರಿಗೂ ತೊಂದರೆ ಕೊಡಲಾರ್ದೇನೆ, ಯಾರ ವಿರುದ್ಧನೋ ಘೋಷಣೆ ಹಾಕಲಾರ್ದೇನೆ ತಮ್ಮ ತಮ್ಮ ಗಣಪತಿ ಮುಂದ ರಾಮ ಭಜನೆಯನ್ನ ಮಾಡಿಕೊಂಡು ಕೂತು ಶಾಂತತೆಯನ್ನ ಕಾಪಾಡಿದ್ದು ಇದು ಬೀದರ್ದ ಇತಿಹಾಸ ಇದೆ ಇದು. ಅದಕ್ಕಾಗಿ ಈ ರೀತಿ ಒಂದು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದ್ದು ಯಾಕೆ ಅನ್ನುವಂಥ ಪ್ರಶ್ನೆ ನಮ್ದು. ಯಾಕೆ ಈ ರೀತಿ ಏಕಾಏಕಿ ನೀವು ನಿರ್ಣಯ ತಗೊಂಡಿರೋದು? ಸುಮಾರು ವರ್ಷಗಳಿಂದ ಪೊಲೀಸ್ ಅಧಿಕಾರಿಗಳು ಇಲ್ಲಿಂದ ನಮ್ಮ ಬಾಬು ಅಲಿಯವರು ಹೇಳಿದ ಹಾಗೆ ಇಲ್ಲೇ ಪಿ ಎಸ್ ಐ ಆಗಿದ್ದಾರೆ, ಇಲ್ಲೇ ಸಿ ಪಿ ಐ ಆಗಿದ್ದಾರೆ, ಇಲ್ಲೇ ಡಿ ಎಸ್ ಪಿ ಆಗಿದ್ದಾರೆ, ಇಲ್ಲೇ ಅಡಿಷನಲ್ ಎಸ್ ಪಿ ಅವರಾಗಿದ್ದಾರೆ. ಎಲ್ಲರಿಗೂ ಗೊತ್ತಿದೆ ಬೀದರ್ ಮೆರವಣಿಗೆ ಹೇಗೆ ನಡೀತದೆ. ಮೇಲಿನ ಅಧಿಕಾರಿಗಳು ಹೊಸರಿರ್ಬೋದು, ಆದರೆ ಅವರಿಗೆ ಇಲ್ಲಿ ನಡೆಯುವಂತಹ ಸಾಂಪ್ರದಾಯಿಕ ಕಾರ್ಯ, ಸಾಂಪ್ರದಾಯಿಕ ಮೆರವಣಿಗೆಯ ಬಗ್ಗೆ ಅವರಿಗೆ ಮನವರಿಕೆ ಮಾಡುವಂತಹ ಕೆಲಸ ಅವ್ರದ್ದು ಆಗಬೇಕಾಗಿತ್ತು.
ಅವ್ರಿಗೆ ತಿಳಿಸ್ಬೇಕಾಗಿದೆ, ಸರ್ ಪ್ರತಿ ವರ್ಷ ಹೀಗೆ ನಡೀತದೆ, ನಾವು ಮತ್ತು ಅವರು ಕೋಆರ್ಡಿನೇಟ್ ಮಾಡಿಕೊಂಡು ನಾವು ಮೆರವಣಿಗೆಯನ್ನು ಶಾಂತ ರೀತಿಯಿಂದ ಮಾಡ್ತೀವಿ ಅಂತ ಮಾತನ್ನು ತಿಳಿಸ್ಬೇಕಾಗಿತ್ತು. ತಿಳಿಸಿದಾರೋ ಇಲ್ಲೋ? ತಾಯಂದ್ರು ಓಡಾಡ್ತಾ ಇರ್ತಾರೆ, ಹೆಣ್ಮಕ್ಳು ಓಡಾಡ್ತಾ ಇರ್ತಾರೆ. ಇಂಥ ಟೈಮಿನೊಳಗೆ ಈ ರೀತಿ ಡಿಸಿಷನ್ ತಗೊಳ್ತಾರೆ ಅಂತ ಹೇಳಿದ್ರೆ ಇದು ಯಾವ ಕಾನೂನು ಅಂತ ನಾವು ಕೇಳ್ತಾ ಇದ್ದೇವೆ.
ಸರ್, ಈಗ ಮಂಡ್ಯ ವೈಲೆನ್ಸ್ ಕ್ರಿಯೇಟ್ ಬಗ್ಗೆ ಏನು ಹೇಳ್ತೀರಾ ನೀವು?
ನೋಡಿ, ನಾನು ನಾವೀಗ ಪತ್ರಿಕಾಗೋಷ್ಠಿಗೆ ಸೇರಿರೋದು ಬೀದರ್ನಲ್ಲಿ ನಮಗೇನಾಗಿರೋದು ಅಂತೇಳಿ. ಬಟ್ ವ್ಯವಸ್ಥಿತವಾಗಿ ಎಲ್ಲೋ ಒಂದು ಕಡೆ ನಮ್ಮ ಹಬ್ಬಗಳಿಗೆ ಟಾರ್ಗೆಟ್ ಮಾಡುವಂಥ, ಮಂಡ್ಯ ಆಗಲಿ ಇನ್ನು ಯಾವುದೇ ಕಡೆಗಳಾಗಲಿ ಟಾರ್ಗೆಟ್ ಮಾಡುವಂಥದ್ದು ಆಗ್ತಾ ಇದೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಎಲ್ಲ ಒಂದು ಕಡೆ ನಮ್ಮ ಫೆಸ್ಟಿವಲ್ಸ್ ಡಿಸ್ಟರ್ಬೆನ್ಸ್ ಮಾಡಬೇಕು ಅಂತೇಳಿ. ಬಟ್ ಸಮಾಜ ಇದಕ್ಕೆ, ಸಮಾಜ ಯಾವುದೇ ಡಿಸ್ಟರ್ಬೆನ್ಸ್ಗೆ ಜಗ್ಗುದಿಲ್ಲ, ಬಗ್ಗುದಿಲ್ಲ. ಸಮಾಜ ಸಮಾಜನೇ, ಯಾರೇ ಇರಲಿ, ಇವತ್ತು ನಾವಿರಲಿ ಮತ್ತಾರೇ ಇರಲಿ, ಸಮಾಜ ತನ್ನ ಹಬ್ಬವನ್ನು ತನ್ನ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತದೆ. ಅದಕ್ಕಾಗಿ ಏನು ಘಟನೆ ಆಗಿದೆ ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಡೀಟೇಲ್ ಆಗಿ ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದೇ ಹೇಳಿಕ್ಕೆ ಬಯಸ್ತೇನೆ. ಒಂದು, ಯಾವ ಕಾರಣಕ್ಕಾಗಿ ಇದು ಆಯಿತು, ಇದು ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು, ಇದು ಫಸ್ಟ್ ಬೇಡಿಕೆ. ಸೆಕೆಂಡ್, ಬೀದರ್ನಲ್ಲಿ ನಡೆದಂತಹ ಈ ರೀತಿಯ ಕೆಲಸ ಜಿಲ್ಲೆಯ ಜಿಲ್ಲೆಯಲ್ಲಿ ಯಾವುದೇ ಕಡೆ ಮರುಕಳಿಸಬಾರದು, ಜಿಲ್ಲೆಯ ಶಾಂತಿಯನ್ನು ಹಾಳಾಗಬಾರ್ದು ಅಂತೇಳಿ ನಾನು ಜಿಲ್ಲಾಡಳಿತಕ್ಕೆ ಪತ್ರಿಕಾಗೋಷ್ಠಿಯ.